ಸರ್, ಈ ಬಾರಿ ದಸರಾಗೆ ಬೊಂಬೆ ಮನೆಯಲ್ಲಿ ಯಾವುದಾದ್ರೂ ವಿಶೇಷ ಕಾನ್ಸೆಪ್ಟ್ ಅಥವಾ ಏನಾದರೂ ಇಟ್ಕೊಂಡು ಬೊಂಬೆ ಮನೆಯಲ್ಲಿ ಬೊಂಬೆಗಳನ್ನು ಇಟ್ಟಿದ್ದೀರಾ?
ನವರಾತ್ರಿ ಸಂದರ್ಭದಲ್ಲಿ ಅರಮನೆ ಒಳಗಡೆ ಮಹಾರಾಜರು ನಡೆಸುವಂತಹ ಸರಸ್ವತಿ ಪೂಜೆ, ಶಮಿ ಪೂಜೆ, ಆಯುಧ ಪೂಜೆ ಮತ್ತು ಅವರಿಗೆ ನಡೆಸುವ ಆಗುವಂತಹ ಪಾದಪೂಜೆ, ಈ ಗೊಂಬೆಗಳ ಒಂದು ದೃಶ್ಯಾವಳಿಗಳನ್ನು ಮಾಡಿಸಿದ್ದೀವಿ.
ಇಲ್ಲೆಲ್ಲ ಸಾಕಷ್ಟು ಬೊಂಬೆಗಳನ್ನ ನೋಡಿದ್ದೀರಾ, ನಿಮಗೆ ಇಷ್ಟ ಆದಂತಹ ಬೊಂಬೆ ಯಾವುದು?
ಆನೆ ಮೇಲಿನ ಅಂಬಾರಿ, ಅಂಬಾರಿ ಬೊಂಬೆ ಕೆಳಗಡೆ ಇದೆ, ಅದು ತುಂಬ ಚೆನ್ನಾಗಿದೆ. ಅದನ್ನು ನೋಡೋಕ್ಕೆ ಅಂತಲೇ ನಾನು ಅಲ್ಲಿಂದ ಬಂದೆ.
ಸರ್, ಈ ಬಾರಿ ದಸರಾ ಪ್ರಯುಕ್ತ ಯಾವುದಾದ್ರೂ ರಿಯಾಯಿತಿ ಆಫರ್ಗಳಿದೆಯಾ ಗ್ರಾಹಕರಿಗೆ?
ದಸರಾ ಸಂದರ್ಭದಲ್ಲಿ ಪ್ರತಿ ವರ್ಷ ನಾವು 10% ರಿಯಾಯಿತಿ ಕೊಡ್ತೀವಿ. ಅದನ್ನು ಈ ಸಲನೂ ಮುಂದುವರಿಸಿದ್ದೀವಿ.
ನಿಮಗೆ ಯಾವ ಥರ ಬೊಂಬೆಗಳನ್ನು ತಗೋಬೇಕು ಅಂತ ಇಲ್ಲಿ ಬಂದಿದ್ದೀರಾ?
I've come to purchase like small like marriage sets and like I have all the god sets from Dashavataar, Ashtalakshmi and all those sets I have. I'm looking for more like a sets where marriage sets and all these things. That's where I'm looking.
ಅಂದರೆ ಸಾಕಷ್ಟು ಜನ ಮಣ್ಣಿನ ಬೊಂಬೆನೇ ಬೇಕು ಅಂತಾರೆ, ಸಾಕಷ್ಟು ಪೇಪರ್ ಬೇಕು ಅಂತಾರೆ. ಹಾಗಾಗಿ ನಿಮ್ಮ ಬೊಂಬೆ ಮನೆಯಲ್ಲಿ ಯಾವ್ಯಾವ ಮಾದರಿಯ ಬೊಂಬೆಗಳು ಸಿಗುತ್ತೆ ಸರ್?
ಬೇರೆ ಬೇರೆ ಕಾನ್ಸೆಪ್ಟಿನ ಗೊಂಬೆಗಳು, ಮಣ್ಣಿನ ಗೊಂಬೆಗಳಲ್ಲದೆ ಪೇಪರ್ ಮೆಶ್, ಯಾಕೆಂದರೆ ಬಹಳ ಜನ ಈ ಲೈಟ್ ವೆಯ್ಟ್ ಆಗಿರಬೇಕು ಅಂತ ಕೇಳೋದ್ರಿಂದ ಪೇಪರ್ ಮೆಶ್ದು ಗೊಂಬೆಗಳಿದೆ.
ತುಂಬ ಚೆನ್ನಾಗಿದೆ. ಬಂದು ಹತ್ತಾರು ಬೊಂಬೆಗಳನ್ನ ನೋಡಿದಾಗ ಯಾವ್ದು ಬೇಕು ನಮಗೆ, ನಮ್ಮಲ್ಲಿ ಯಾವುದಿದೆ ಯಾವುದಿಲ್ಲ ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತಲ್ಲ. ಸೊ ಹಾಗಾಗಿ ಇಲ್ಲದೇ ಇರೋ ಬೊಂಬೆನ ತಗೊಳ್ಳೋದಕ್ಕೆ ಚೆನ್ನಾಗಿ ತೋರಿಸಿದ್ದಾರೆ, ಎಲ್ಲ ಕಡೆ ಚೆನ್ನಾಗಿ ಎಕ್ಸಿಬಿಟ್ ಮಾಡಿದ್ದಾರೆ. ತುಂಬ ಸಂತೋಷ ಆಯ್ತು ನನಗೂ. ಅದಕ್ಕೋಸ್ಕರ ನಾನು ಬೊಂಬೆ ಮನೆ ನೋಡೋದಕ್ಕೆ ಬಂದೆ.
ಮೈಸೂರಿನ ದಸರಾ ಸಂಭ್ರಮಾಚರಣೆ ಈಗಾಗಲೇ ಶುರುವಾಗಿದೆ. ದಸರಾ ಸಂದರ್ಭದಲ್ಲಿ ಮನೆಗಳಲ್ಲಿ ಬೊಂಬೆಗಳನ್ನು ಕೂರಿಸುವಂಥದ್ದು ವಿಶೇಷ. ಇವತ್ತು ನಾವು ಅದೇ ಬೊಂಬೆ ಮನೆಯಲ್ಲಿದ್ದೀವಿ. ಈ ಬಾರಿ ಬೊಂಬೆ ಮನೆಯಲ್ಲಿ ದಸರಾ ಪ್ರಯುಕ್ತ ವಿಶೇಷವಾದಂತಹ ಗೊಂಬೆಗಳು ಮಾರಾಟ ಆಗ್ತಾ ಇದ್ದಾವೆ. ಬನ್ನಿ ಹಾಗಾದರೆ ದಸರಾ ಪ್ರಯುಕ್ತ ಬೊಂಬೆ ಮನೆಯಲ್ಲಿರುವಂತಹ ವಿಶೇಷ ಬೊಂಬೆಗಳು ಯಾವ ರೀತಿ ಇದ್ದಾವೆ ಮತ್ತು ಯಾವ ಯಾವ ಬೊಂಬೆಗಳು ವಿಶೇಷವಾಗಿ ಈ ಬಾರಿ ದಸರಾಗೆ ಸೇರ್ಪಡೆಯಾಗಿದ್ದಾವೆ ಅಂತ ನೋಡ್ಕೊಂಡು ಬರೋಣ. ನಾವೀಗ ಮೈಸೂರಿನ ನಜರ್ಬಾದಲ್ಲಿರುವಂತಹ ಬೊಂಬೆ ಮನೆಯಲ್ಲಿದ್ದೀವಿ. ಈ ಒಂದು ಬೊಂಬೆ ಮನೆಯಲ್ಲಿ ಶಿವಪುರಾಣ, ಮಹಾಭಾರತ, ರಾಮಾಯಣ ಸೇರಿದಂತೆ ಸಾಕಷ್ಟು ಪೌರಾಣಿಕ ಕಥೆಗಳ ಬೊಂಬೆಗಳು ಸಹ ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ದೃಶ್ಯಗಳಲ್ಲಿ ಇಲ್ಲಿ ಕೃಷ್ಣನ ಅವತಾರದ ಬೊಂಬೆಗಳು ತುಂಬಾನೇ ವಿಶೇಷವಾಗಿವೆ. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಕೃಷ್ಣ ಬಾಲಕನಾಗಿದ್ದಾಗ ಬೆಣ್ಣೆಯನ್ನ ಕದ್ದಂತಹ ದೃಶ್ಯಗಳನ್ನು ಸಹ ಇಲ್ಲಿ ಬೊಂಬೆ ರೂಪದಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ಹಾಗೆ ಕೃಷ್ಣ ಬೆಣ್ಣೆ ತಿಂತಾ ಇರುವಂತದ್ದು, ಕೃಷ್ಣನ ತುಂಟಾಟಗಳು, ಹಾಗೆ ಕಾಳಿಂಗ ಮರ್ದನ ಜೊತೆಗೆ ಇನ್ನೂ ಸಾಕಷ್ಟು ಅವತಾರಗಳು, ಕೃಷ್ಣನ ಅವತಾರಗಳನ್ನು ಸಹ ನೀವು ಇಲ್ಲಿ ಕಾಣಬಹುದು. ಹಾಗೆ ಕೃಷ್ಣ ರಾಧಾ, ಕೃಷ್ಣನ ಕಾಳಿಂಗ ಮರ್ದನ, ಹಾಗೆ ಕೃಷ್ಣ ಕೊಳಲನ್ನ ನುಡಿಸಿ ಗೋವುಗಳನ್ನ ಆಕರ್ಷಣೆ ಮಾಡ್ತಾ ಇದ್ದಂತಹ ಸಂದರ್ಭಗಳು, ಹಾಗೆ ಕೃಷ್ಣನ ರಾಧನ ಸಣ್ಣ ಸಣ್ಣ ಮೂರ್ತಿಗಳು ಸಹ ಇಲ್ಲಿ ನೋಡೋಕೆ ಸಿಗುತ್ತೆ. ಅಷ್ಟೇ ಅಲ್ಲದೆ ಕೃಷ್ಣ ಗೋಪಿಕೆಯರ ವಸ್ತ್ರಗಳನ್ನ ಕದ್ದು ತುಂಟಾಟ ಆಡ್ತಿದ್ದಂತಹ ಸನ್ನಿವೇಶಗಳನ್ನು ಸಹ ಇಲ್ಲಿ ಬೊಂಬೆಗಳ ರೂಪದಲ್ಲಿ ನೀವು ಕಾಣ್ತಾ ಇರ್ಬೋದು.
ಹಾಗೆ ಕೃಷ್ಣ ಮತ್ತು ಬಲರಾಮರ ಸಹೋದರತ್ವ, ಮತ್ತೆ ಕೃಷ್ಣ ಮಗುವಾಗಿದ್ದಾಗ ತನ್ನ ತಾಯಿ ಅಥವಾ ಪೋಷಕರಿಂದ ಪಡೆದಂತಹ ಆ ಒಂದು ಪ್ರೀತಿ ಆಗಿರ್ಬೋದು, ಮತ್ತೆ ಕೃಷ್ಣ ರಾಕ್ಷಸರನ್ನ ಸಂಹಾರ ಮಾಡಿದಂತಹ ಸನ್ನಿವೇಶಗಳನ್ನು ಸಹ ಇಲ್ಲಿ ಕಾಣಬಹುದು. ದಸರಾ ಸಂದರ್ಭದಲ್ಲಿ 9 ದಿನಗಳ ಕಾಲ ನಡೆಯುವಂತಹ ನವರಾತ್ರಿಯಲ್ಲಿ ಕೂರಿಸುವಂತಹ ನವದುರ್ಗೆಯರ ಬೊಂಬೆಗಳು ಸಹ ಇಲ್ಲಿ ನಿಮಗೆ ಲಭ್ಯ ಇದೆ ಅಂತಾನೆ ನೋಡ್ಬೋದು. ಒಂದೊಂದು ಅವತಾರದ ಬೊಂಬೆಗಳನ್ನು ಸಹ ನೀವಿಲ್ಲಿ ಕಾಣ್ತಾ ಹೋಗ್ಬೋದು. ವಿಷ್ಣುವಿನ ದಶಾವತಾರದ ಬೊಂಬೆಗಳು ಸಹ ನೀವಿಲ್ಲಿ ಕಾಣ್ತಾ ಇರ್ಬೋದು. ವಿಷ್ಣು ಎತ್ತಿರುವಂತಹ ಒಂದೊಂದು ಅವತಾರದ ಬೊಂಬೆಗಳನ್ನು ಸಹ ನೀವಿಲ್ಲಿ ನೋಡ್ಬೋದು. ವರಹ ಆಗಿರ್ಬೋದು, ಪರಶುರಾಮ ಆಗಿರ್ಬೋದು, ನರಸಿಂಹಾವತಾರ ಆಗಿರ್ಬೋದು, ಮತ್ಸ್ಯಾವತಾರ ಆಗಿರ್ಬಹುದು, ತುರ್ಮಾವತಾರ ಆಗಿರ್ಬೋದು. ಹೀಗೆ ವಿಷ್ಣುವಿನ ಪ್ರತಿಯೊಂದು ಅವತಾರದ ಬೊಂಬೆಗಳು ಸಹ ಇಲ್ಲಿ ಮಾರಾಟಕ್ಕೆ ಲಭ್ಯ ಇದೆ. ವಾಮನ ಅವತಾರ, ಹೀಗೆ ಪ್ರತಿಯೊಂದು ಬೊಂಬೆಯು ವಿಭಿನ್ನ ಬಣ್ಣಗಳಲ್ಲಿ ಅಥವಾ ನಿಮಗಿಷ್ಟ ಆಗುವಂತಹ ರೀತಿಯಲ್ಲಿ ಸಹ ನೀವು ಇಲ್ಲಿ ಬೊಂಬೆಗಳನ್ನ ಖರೀದಿಸಬಹುದು. ಈ ಬಾರಿಯ ದಸರಾ ವಿಶೇಷವಾಗಿ ಬೊಂಬೆ ಮನೆಯಲ್ಲಿರುವಂತಹ ಗೊಂಬೆ ಅಂದ್ರೆ ಅದು ರಾಜ ಸೆಟ್ ಅಂತಾನೆ ಹೇಳ್ಬೋದು. ಇಲ್ಲಿ ಅರಮನೆಯಲ್ಲಿ ದಸರಾ ಸಂದರ್ಭದಲ್ಲಿ ನಡೆಯುವಂತಹ ಪ್ರತಿಯೊಂದು ಪೂಜೆಯನ್ನು ಸಹ ಉಲ್ಲೇಖಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು. ಅರಮನೆಯಲ್ಲಿ ದಸರಾ ಸಂದರ್ಭದಲ್ಲಿ ಮಾಡುವಂತಹ ಆಯುಧ ಪೂಜೆ ಸಂದರ್ಭದ ಸನ್ನಿವೇಶಗಳನ್ನು ಸಹ ನೀವು ಕಾಣ್ಬೋದು. ಹಾಗೆ ರಾಜರು ಬನ್ನಿ ಮರಕ್ಕೆ ಪೂಜೆ ಮಾಡುವಂತಹ ಗೊಂಬೆಗಳನ್ನು ಸಹ ನೀವು ಕಾಣ್ತಾ ಇರ್ಬೋದು. ಹಾಗೆ ರಾಜರ ಪಟ್ಟಾಭಿಷೇಕ ಆಗಿರ್ಬೋದು, ಅಥವಾ ದಸರಾ ಸಂದರ್ಭದಲ್ಲಿ ಪಟ್ಟದ ಆನೆ, ಪಟ್ಟದ ಕುದುರೆ ಮತ್ತು ಪಟ್ಟದ ಹಸುಗೆ ರಾಜರು ಪೂಜೆ ಮಾಡುವಂತಹ ಸಂದರ್ಭಗಳನ್ನು ಇಲ್ಲಿ ಗೊಂಬೆಗಳ ರೂಪದಲ್ಲಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗೆ ವಿಶೇಷವಾಗಿ ದಸರಾ ಸಂದರ್ಭದಲ್ಲಿ ರಾಜರು ನವದುರ್ಗೆಯರಿಗೆ ಪೂಜೆ ಮಾಡುವಂತಹ ಸನ್ನಿವೇಶವನ್ನ ತುಂಬಾ ಸುಂದರವಾಗಿ ಇಲ್ಲಿ ಕಟ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ರಾಜ ಸೆಟ್ ಈ ಬಾರಿಯ ದಸರಾಗೆ ಬೊಂಬೆ ಮನೆಯಲ್ಲಿ ಇರಿಸಿರುವಂತಹ ವಿಶೇಷವಾದ ಬೊಂಬೆಗಳ ಒಂದು ಪ್ರಮುಖ ಆಕರ್ಷಣೆ ಅಂತಾನೆ ಹೇಳ್ಬೋದು. ಬೊಂಬೆ ಮನೆಯ ವ್ಯವಸ್ಥಾಪಕರಾದಂತಹ ರಘು ಧರ್ಮೇಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರೊಟ್ಟಿಗೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈ ಒಂದು ಬೊಂಬೆ ಮನೆಯನ್ನ ಶುರು ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಇದು 21ನೇ ವರ್ಷ. 2005ನೇ ಒಂದು ಇದರಲ್ಲಿ ವರ್ಷದಲ್ಲಿ ನಾವು ದಸರಾ ಮುಂಚೆ ಶುರು ಮಾಡಿದ್ವಿ. ಸೊ 21ನೇ ವರ್ಷದ ಬೊಂಬೆ ಮನೆನ ಆಚರಿಸ್ತಾ ಇದ್ದೀವಿ.
ಸರ್, ಈ ಬಾರಿ ದಸರಾಗೆ ಬೊಂಬೆ ಮನೆಯಲ್ಲಿ ಯಾವುದಾದ್ರೂ ವಿಶೇಷ ಕಾನ್ಸೆಪ್ಟ್ ಅಥವಾ ಏನಾದರೂ ಇಟ್ಕೊಂಡು ಬೊಂಬೆ ಮನೆಯಲ್ಲಿ ಬೊಂಬೆಗಳನ್ನ ಇಟ್ಟಿದ್ದೀರಾ?
ನಾವು ಪ್ರತಿ ವರ್ಷ ಹೊಸ ಗೊಂಬೆಗಳನ್ನು ಮಾಡಿಸ್ತೀವಿ. ಈ ವರ್ಷ ನಾವು ನವರಾತ್ರಿ ಸಂದರ್ಭದಲ್ಲಿ ಅರಮನೆ ಒಳಗಡೆ ಮಹಾರಾಜರು ನಡೆಸುವಂತಹ ಸರಸ್ವತಿ ಪೂಜೆ, ಶಮಿ ಪೂಜೆ, ಆಯುಧ ಪೂಜೆ ಮತ್ತು ಅವರಿಗೆ ನಡೆಸುವ ಆಗುವಂತಹ ಪಾದಪೂಜೆ, ಈ ಗೊಂಬೆಗಳ ಒಂದು ದೃಶ್ಯಾವಳಿಗಳನ್ನು ಮಾಡಿಸಿದ್ದೀವಿ. ಅದರ ಜೊತೆ ಇನ್ನೂ ಬಹಳಷ್ಟು ಹೊಸ ಗೊಂಬೆಗಳಿದೆ. ಮತ್ತು ನಾವು ಪ್ರತಿ ವರ್ಷ ಹೊಸ ವಿನ್ಯಾಸದ ಗೊಂಬೆಗಳ ಜೊತೆ ವಿಶೇಷ ಅಂಕಣಗಳನ್ನು ಮಾಡಿಸ್ತೀವಿ. ಆ ವಿಶೇಷ ಅಂಕಣದಲ್ಲಿ ಗೊಂಬೆಗಳನ್ನು ಬೇರೆ ಬೇರೆ ರೀತಿ ಜೋಡಿಸೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು, ಥೀಮ್ ಇಟ್ಕೊಂಡು ಮಾಡ್ತೀವಿ. ಈ ವರ್ಷ ಆ ಥೀಮ್ ಏನಂದರೆ ಹನುಮದ್ ವಿಲಾಸ. ಹನುಮಂತನ ಬೇರೆ ಬೇರೆ ಕಥೆಗಳು ಆಧರಿಸಿ ಮತ್ತು ಅವನ ವೀರತ್ವ ಮತ್ತು ಅವನ ಏನೇನು ರಾಮಾಯಣದಲ್ಲಿ ಅವನು ಬರುವಂತಹ ಸಂದರ್ಭಗಳು ಅದನ್ನೆಲ್ಲ ಸೇರಿಸಿ, ಮತ್ತು ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಅವನ ರೂಪಗಳು, ರೂಪ ವೈವಿಧ್ಯಗಳು, ಅದರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಹನುಮದ್ ವಿಲಾಸ ಅಂತ ವಿಶೇಷ ಅಂಕಣ ಮಾಡಿದ್ದೀವಿ. ಅದು ಬಹಳ ಚೆನ್ನಾಗಿ ಮೂಡಿಬಂದಿದೆ.
ಸರ್, ಈ ಬಾರಿ ದಸರಾ ಪ್ರಯುಕ್ತ ಯಾವುದಾದ್ರೂ ರಿಯಾಯಿತಿ ಆಫರ್ಗಳಿದೆಯಾ ಗ್ರಾಹಕರಿಗೆ?
ದಸರಾ ಸಂದರ್ಭದಲ್ಲಿ ಪ್ರತಿ ವರ್ಷ ನಾವು 10% ರಿಯಾಯಿತಿ ಕೊಡ್ತೀವಿ. ಅದನ್ನು ಈ ಸಲನೂ ಮುಂದುವರಿಸಿದ್ದೀವಿ. ಸೊ ನೀವು ಬಂದು ಇಲ್ಲಿ ಗೊಂಬೆಗಳನ್ನು ಕೊಂಡ್ಕೊಳ್ಬಹುದು.
ಸರ್, ಸಾಕಷ್ಟು ಜನ ಇಂಥದ್ದೇ ಗೊಂಬೆ ಬೇಕು ಅಂತ ಕೇಳ್ತಾರೆ. ಅಂದರೆ ಅದರ ಮಾಡೆಲ್ ಆಗಿರ್ಬೋದು, ಅಂದರೆ ಸಾಕಷ್ಟು ಜನ ಮಣ್ಣಿನ ಬೊಂಬೆನೇ ಬೇಕು ಅಂತಾರೆ, ಸಾಕಷ್ಟು ಪೇಪರ್ ಬೇಕು ಅಂತಾರೆ. ಹಾಗಾಗಿ ನಿಮ್ಮ ಬೊಂಬೆ ಮನೆಯಲ್ಲಿ ಯಾವ್ಯಾವ ಮಾದರಿಯ ಬೊಂಬೆಗಳು ಸಿಗುತ್ತೆ ಸರ್?
ಟ್ರೆಡಿಷ್ನಲ್ ಆಗಿ ಬೊಂಬೆ ಹಬ್ಬ ಮತ್ತು ಬೊಂಬೆ ಮೆಟ್ಲಿನ ಮೇಲೆ ಇಡೋದಕ್ಕೆ ಮಣ್ಣಿನ ಗೊಂಬೆನೇ ಪ್ರಿಫರ್ ಮಾಡ್ತಾರೆ. ಆದ್ದರಿಂದ ಮಣ್ಣಿನ ಗೊಂಬೆಗಳು ನಮ್ಮಲ್ಲಿ ಬಹಳ ಜಾಸ್ತಿ ಇದೆ. ಮತ್ತು ಎಲ್ಲ ರೀತಿಯ ಗೊಂಬೆಗಳು, ಮತ್ತು ದಶಾವತಾರ, ಅಷ್ಟಲಕ್ಷ್ಮಿ, ನವದುರ್ಗ, ಸಪ್ತಮಾತೃಕೆಯರು, ರಾಮಾಯಣದ ದೃಶ್ಯಗಳು, ಭಾಗವತ, ಕೃಷ್ಣ ಲೀಲೆಗಳು ಮತ್ತು ಮಹಾಭಾರತ, ಹೀಗೆ ಬೇರೆ ಬೇರೆ ಕಾನ್ಸೆಪ್ಟಿನ ಗೊಂಬೆಗಳು, ಮಣ್ಣಿನ ಗೊಂಬೆಗಳಲ್ಲದೆ ಪೇಪರ್ ಮೆಶ್. ಯಾಕೆಂದರೆ ಬಹಳ ಜನ ಈ ಮಣ್ಣಿಂದು ತುಂಬ ಭಾರ ಇರುತ್ತೆ ಮತ್ತು ಲೈಟ್ ವೆಯ್ಟಾಗಿ ಇರಬೇಕು ಅಂತ ಕೇಳೋದ್ರಿಂದ ಪೇಪರ್ ಮೆಶ್ದು ಗೊಂಬೆಗಳಿದೆ. ಅದರ ಜೊತೆ POP ಮಹಾರಾಷ್ಟ್ರದಿಂದ ಬರುವಂತಹ ಬಹಳ ಚೆನ್ನಾಗಿರುತ್ತೆ. ಇದು POP ಗೊಂಬೆಗಳು ನೋಡೋದಕ್ಕೆ ಸಿರಮಿಕ್ ಗೊಂಬೆಗಳ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಅದು ಇದೆ. ಮತ್ತು ಬಟ್ಟೆಲಿ ಮಾಡಿರುವಂಥ ಗೊಂಬೆಗಳು, ಅದರ ಜೊತೆ ವುಡ್ ಮರದಲ್ಲಿ ಮಾಡಿರುವಂಥ ನಮ್ಮ ಮೈಸೂರಿನ ಅರಮನೆಗಳ ಪ್ರತಿಕೃತಿ, ಅದರ ಜೊತೆ ವಾರಾಣಸಿಯಲ್ಲಿ ಮಾಡಿರುವಂಥ ಗೊಂಬೆಗಳು ತುಂಬ ಚೆನ್ನಾಗಿದೆ ಅದು. ಮತ್ತು ನವರಾತ್ರಿಯ ಜಂಬೂ ಸವಾರಿಯ ದೃಶ್ಯಗಳನ್ನು ನಾವು ಮರದ ಗೊಂಬೆಗಳ ಮೂಲಕ ಕೂಡ ಮಾಡಿಸಿದ್ದೀವಿ. ಅದು ತುಂಬ ಚೆನ್ನಾಗಿ ಬಂದಿದೆ. ಸೊ ಓವರಾಲ್ ಎಲ್ಲ ಮೀಡಿಯಲ್ಲಿ ನಾವು ಮಾಡಿಸಿದ್ದೀವಿ ಗೊಂಬೆಗಳನ್ನ.
ಸರ್, ನಿಮಗೂ ತಿಳಿದಿರ್ಬೋದು, ಈ ಬಾರಿ ಗಣೇಶ ಹಬ್ಬದ ಪ್ರಯುಕ್ತ POP ಮಾದರಿಯ ಗಣೇಶ ಮೂರ್ತಿಗಳನ್ನು ಸರ್ಕಾರ ಬ್ಯಾನ್ ಮಾಡಿದೆ. ಹಾಗಾಗಿ ನಿಮ್ಮ ಬೊಂಬೆ ಮನೆಗೆ ಅದೇನಾದರೂ ಎಫೆಕ್ಟ್ ಆಗಿದೆಯಾ?
ಅದು POP ಯಾತಕ್ಕೆ ಬ್ಯಾನ್ ಮಾಡಿದ್ದಾರೆ ಅಂತ ಹೇಳಿದರೆ, ವಿಸರ್ಜನೆ ಮಾಡಿದಾಗ ಅದು ನೀರಲ್ಲಿ ಹಾಕ್ತಾರೆ, ಅದು ಕೆರೆ ಕಟ್ಟೆ ಅಥವಾ ನದಿಲಿ ಹಾಕಿದಾಗ ಅದು ಕಲುಷಿತ ಆಗುತ್ತೆ. ಆದರೆ ಈ ಬೊಂಬೆಗಳನ್ನ ಎಲ್ಲ ಯಾರೂ ವಿಸರ್ಜನೆ ಮಾಡಲ್ಲ, ಮನೇಲಿ ಇಟ್ಕೊಂಡು ಅವರು ಶೋಕೇಸಲ್ಲಿ ಇಡೋದ್ರಿಂದ ಅದು ವಿಸರ್ಜನೆ ಮಾಡೋದ್ರಿಂದ ಮಾಡಲ್ಲ ಮತ್ತು ಕಲುಷಿತವಾಗಲ್ಲ. ಸೊ ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ.
ಹಾಗೆ ನಿಮ್ಮ ಬೊಂಬೆ ಮನೆಯಲ್ಲಿ ಪೌರಾಣಿಕ ಪಾತ್ರಗಳನ್ನು ಹೊರತುಪಡಿಸಿ ಮತ್ತೆ ಯಾವ ಯಾವ ಥರದ ಬೊಂಬೆಗಳು ಸಿಗುತ್ತೆ?
ಇಲ್ಲಿ ನಾನು ಹೇಳ್ದಂಗೆ ನಮ್ಮ ದಸರಾ ಜಂಬೂ ಸವಾರಿಯ ಗೊಂಬೆಗಳು ಮತ್ತು ಬಹಳಷ್ಟು ಕಾರ್ಟೂನ್ ಕ್ಯಾರೆಕ್ಟರ್ಸು ಸಿಗುತ್ತೆ. ಮತ್ತು ನವರಾತ್ರಿ ಬೊಂಬೆ ಮೆಟ್ಲು ಜೊತೆ ಮಕ್ಕಳು ಇದು ಮಾಡ್ತಾರೆ, ಏನು ಪಾರ್ಕ್, ಝೂ ಗಾರ್ಡನ್ ಆ ಥರ ದೃಶ್ಯಗಳನ್ನು ಮಾಡ್ತಾರೆ, ಮಣ್ಣು ಅಲ್ಲಿ ಪೈರೆಲ್ಲ ಬೆಳೆಸಿ. ಸೊ ಅದಕ್ಕೆ ಬೇಕಾಗಿರುವಂಥ ಗೊಂಬೆಗಳು, ಮದುವೆ ಸೆಟ್ಟಿನ ಗೊಂಬೆಗಳು, ಮದುವೆ ಊಟದ ಪಂಕ್ತಿಯ ಗೊಂಬೆಗಳು, ಮತ್ತು ಸೀಮಂತ, ಕಿವಿ ಚುಚ್ಚೋದು, ಬರ್ತ್ಡೇ ಸೆಲೆಬ್ರೇಷನ್, ಹೀಗೆ ತುಂಬ ವೆರೈಟೀಸು ಆ್ಯನಿಮಲ್ಸ್, ಪ್ರಾಣಿ ಪಕ್ಷಿಗಳ ಗೊಂಬೆಗಳು, ಎಲ್ಲ ಸಿಗುತ್ತೆ ಇಲ್ಲಿ.
ಸರ್, ಬೊಂಬೆಗಳ ಬೆಲೆ, ಆರಂಭಿಕ ಬೆಲೆ ಅಂದರೆ ಆರಂಭಿಕ ಬೆಲೆ ಎಷ್ಟರಿಂದ ಶುರುವಾಗುತ್ತೆ?
ನಮ್ಮ ಹತ್ರ 100 ರೂಪಾಯಿಂದ ಶುರು ಆಗುತ್ತೆ. 100 ರೂಪಾಯಿಂದ 2 ಲಕ್ಷ ಬೆಲೆ ಬಾಳುವಂಥ ಗೊಂಬೆಗಳು ಕೂಡ ಇದೆ.
ಸರ್, ಕೊನೆಯದಾಗಿ ಈ ಬಾರಿ ದಸರಾ ಪ್ರಯುಕ್ತ ಸಾಕಷ್ಟು ಜನ ತಮ್ಮ ಮನೆಯಲ್ಲಿ ಬೊಂಬೆಗಳನ್ನು ಕೂರಿಸ್ಬೇಕು ಅಂತ ಕಾತರರಾಗಿರ್ತಾರೆ. ಅಂತಹ ವೀಕ್ಷಕರಿಗೆ ಬೊಂಬೆ ಮನೆ ಕಡೆಯಿಂದ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಬೊಂಬೆ ಒಂದು ಸಂಪ್ರದಾಯ ನಮ್ಮ ನಾಡಿನ ಒಂದು ಈ ನಾಡ ಹಬ್ಬದ ಒಂದು ಹಿರಿಮೆ ಮತ್ತು ಗರಿಮೆ ಅಂತಲೇ ಹೇಳಬಹುದು. ಪ್ರತಿ ವರ್ಷ ನಾವು ಮೈಸೂರಲ್ಲಿ ನವರಾತ್ರಿ ಏನು ಆಚರಿಸ್ತೀವಿ, ಅರಮನೆಯಲ್ಲಿ ಮಹಾರಾಜರು ಚಿನ್ನದ ಸಿಂಹಾಸನದ ಮೇಲೆ ಕೂರ್ತಾರೆ. ಅದರ ಒಂದು ಭಾಗವಾಗಿ ಪ್ರತಿ ಮನೆಯಲ್ಲೂ ಗೊಂಬೆಯ ರಾಜ ರಾಣಿಯರನ್ನು ಅವರ ಮನೆಯಲ್ಲಿ ಮೆಟ್ಟಿಲುಗಳನ್ನು ಮಾಡಿ ಅದರಲ್ಲಿ ಅವರು ವಿರಾಜಿಸಿ ನಮ್ಮ ಮನೆಗೆ ರಾಜರು ಬಂದು ನಮ್ಮ ಔತಣನ ಸ್ವೀಕರಿಸ್ತಿದ್ದಾರೆ ಅನ್ನೋ ಒಂದು ಮನೋಭಾವದಿಂದ ಇದು ಮಾಡೋದ್ರಿಂದ ಇದು ಮತ್ತು ಈ ರಾಜ ರಾಣಿಯರು ನಮ್ಮ ದೇವತೆಗಳ ಪ್ರತೀಕ. ಆದ್ದರಿಂದ ದೇವತೆಗಳೇ ನಮ್ಮ ಮನೆಗೆ ಬಂದು ನಮ್ಮ ಉಪಚಾರ ಸ್ವೀಕರಿಸ್ತಾ ಇದ್ದಾರೆ ಅನ್ನೋ ಒಂದು ಭಾವನೆಯಿಂದ ಇದು ಮಾಡೋದ್ರಿಂದ ಮತ್ತು ಇದರ ಮೂಲಕ ನಾವು ಹೇಳ್ದಂಗೆ ರಾಮಾಯಣ ಮಹಾಭಾರತದ ದೃಶ್ಯಗಳೆಲ್ಲ ಇರುತ್ತೆ. ಸೊ ಮಕ್ಕಳು ಈ ಗೊಂಬೆಗಳನ್ನು ನೋಡಿ ಈ ನಮ್ಮ ಕಥೆಗಳನ್ನು ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೂ ಇದು ತುಂಬ ಸಹಾಯಕ ಆಗುತ್ತೆ.
ಬೊಂಬೆ ಮನೆಗೆ ಬಂದಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ಬೊಂಬೆಗಳನ್ನೆಲ್ಲ ನೋಡಿ?
It's very beautiful. It's very nice. It connects us back to our culture and it's very beautiful.
ನಿಮಗೆ ಯಾವ ಥರ ಬೊಂಬೆಗಳನ್ನು ತಗೋಬೇಕು ಅಂತ ಇಲ್ಲಿ ಬಂದಿದ್ದೀರಾ?
I've come to purchase like small like marriage sets and like to kind of which depicts a different stage of human life. So I was looking, I have all the god sets from Dashavataar, Ashtalakshmi and all those sets I have. I'm looking for more like a sets where marriage sets and all these things. That's where I'm looking.
ಸಾಕಷ್ಟು ಬೊಂಬೆಗಳನ್ನ ನೋಡಿದ್ದೀರಾ, ಅದರಲ್ಲಿ ನಿಮಗೆ ತುಂಬ ವಿಶೇಷ ಅನಿಸಿದ್ದು ಈ ಬಾರಿ ಯಾವ ಗೊಂಬೆ ಮ್ಯಾಮ್?
I think I have never seen the Meenakshi, that one, and I like this particular one very much. I don't have that, so I'm getting that one.
ಇಲ್ಲೆಲ್ಲ ಸಾಕಷ್ಟು ಬೊಂಬೆಗಳನ್ನ ನೋಡಿದ್ದೀರಾ, ನಿಮಗೆ ಇಷ್ಟ ಆದಂತಹ ಬೊಂಬೆ ಯಾವುದು?
ಆನೆ ಮೇಲಿನ ಅಂಬಾರಿ, ಅಂಬಾರಿ ಬೊಂಬೆ ಕೆಳಗಡೆ ಇದೆ, ಅದು ತುಂಬ ಚೆನ್ನಾಗಿದೆ. ಅದನ್ನು ನೋಡೋಕ್ಕೆ ಅಂತಲೇ ನಾನು ಅಲ್ಲಿಂದ ಬಂದೆ. ತುಂಬ ವಿವಿಧ ಬೊಂಬೆಗಳಿದೆ. ನಿಜವಾಗ್ಲೂ ಹಿಂದೂ ಒಂದು ಆ ಸಂಸ್ಕೃತಿನ ತೋರಿಸುವಂಥ ಬೊಂಬೆಗಳೆಲ್ಲ ಇದೆ. ತುಂಬ ಚೆನ್ನಾಗಿದೆ ಬೊಂಬೆಗಳು.
ಪ್ರೈಸ್ ಎಲ್ಲ ಹೇಗಿದೆ ಮ್ಯಾಮ್?
ಪ್ರೈಸಸ್ ಓಕೆ, ರೀಸನಬಲ್ ಆಗಿದೆ. ನಾನು ಬೆಂಗಳೂರಲ್ಲೂ ನೋಡಿದ್ದೀನಿ, ಇಲ್ಲೂ ನೋಡಿದ್ದೀನಿ. ಪ್ರೈಸು ತುಂಬ ಚೆನ್ನಾಗಿದೆ, ಕರೆಕ್ಟಾಗಿದೆ, ರೀಸನಬಲ್ ಆಗಿದೆ. ಆ ಕೀಲು ಗೊಂಬೆಗಳು, ಕೀಲು ಕುದುರೆ ಎಲ್ಲ ಅದೆಲ್ಲ ರೇಟ್ಸ್ ಎಲ್ಲ ಸೇಮ್ ಇದೆ. ಬೆಂಗಳೂರು ಮೈಸೂರು ಎರಡೂ ಒಂದೇ ಇದೆ. ಆದರೆ ಬೊಂಬೆ ವಿವಿಧವಾಗಿದೆ, ತುಂಬ ಸೆಲೆಕ್ಷನ್ಸ್ ಇದೆ. ನೋಡ್ಬೋದು, ಬಂದುಬಿಟ್ಟು ತಗೊಳ್ಬೋದು ಬೊಂಬೆಗಳನ್ನ.
ಮ್ಯಾಮ್, ಸಾಕಷ್ಟು ಜನ ನವರಾತ್ರಿಗೆ ವಿಶೇಷವಾಗಿ ಬೊಂಬೆಗಳನ್ನು ಕೂರಿಸ್ಬೇಕು ಅಂತ ಅಂದ್ಕೊಂಡಿರ್ತಾರೆ. ಅಂತಹ ವೀಕ್ಷಕರಿಗೆ ನಿಮ್ಮ ಕಡೆಯಿಂದ ಬೊಂಬೆ ಮನೆಗೆ ಆಹ್ವಾನ ಕೊಡ್ತೀರಾ ಹೇಗೆ?
ಹೌದು, ಕೊಡಬೇಕು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಬಂದು ಹತ್ತಾರು ಬೊಂಬೆಗಳನ್ನ ನೋಡಿದಾಗ ಯಾವ್ದು ಬೇಕು ನಮಗೆ, ನಮ್ಮಲ್ಲಿ ಯಾವುದಿದೆ ಯಾವುದಿಲ್ಲ ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತಲ್ಲ. ಸೊ ಹಾಗಾಗಿ ಇಲ್ಲದೇ ಇರೋ ಬೊಂಬೆನ ತಗೊಳ್ಳೋದಕ್ಕೆ ಚೆನ್ನಾಗಿ ತೋರಿಸಿದ್ದಾರೆ, ಎಲ್ಲ ಕಡೆ ಚೆನ್ನಾಗಿ ಎಕ್ಸಿಬಿಟ್ ಮಾಡಿದ್ದಾರೆ. ತುಂಬ ಸಂತೋಷ ಆಯ್ತು ನನಗೂ. ಅದಕ್ಕೋಸ್ಕರ ನಾನು ಬೊಂಬೆ ಮನೆ ನೋಡೋದಕ್ಕೆ ಬಂದೆ.
ಮ್ಯಾಮ್, ನಿಮ್ಮ ಮನೇಲೂ ಕೂಡ ಬೊಂಬೆ ಕೂರಿಸ್ತಾ ಇದ್ದೀರಾ?
ನಮ್ಮ ತಾಯಿ ಮನೇಲಿ ಬೊಂಬೆ ಕೂರಿಸ್ತಾಯಿದ್ರು. ಈಗ ಸದ್ಯಕ್ಕೆ ನಾವು ಬರೀ ಪಟ್ಟದ ರಾಜ ರಾಣಿನ ಕೂರಿಸ್ತೀವಿ, ಮತ್ತು ಆನೆ ಮೇಲಿಂದ ಅಂಬಾರಿ ಒಂದಿದೆ, ಅದೊಂದು ಕೂರಿಸ್ತೀವಿ. ಅದಿಟ್ಟು ಅಷ್ಟು ಶಾಸ್ತ್ರೋಕ್ತವಾಗಿ ಮಾಡಿರ್ತೀವಿ. ಆದರೆ ನನ್ನ ಸ್ನೇಹಿತರು ಎಲ್ಲರ ಮನೆಯಲ್ಲೂ ಬೊಂಬೆ ಕೂರಿಸ್ತಾರೆ. ಹಾಗಾಗಿ ತೊಗೊಂಡು ಹೋಗಿ ಅವ್ರಿಗೊಂದು ಗಿಫ್ಟ್ ಕೊಡೋಣ ಅಂಥೇಳಿ ನೋಡೋಕ್ಕೆ ಬಂದಿದ್ದೀನಿ.
ಮ್ಯಾಮ್, ಸಾಮಾನ್ಯವಾಗಿ ಮನೆಗಳಲ್ಲಿ ಬೊಂಬೆಗಳನ್ನು ಕೂರಿಸ್ತೀವಿ ಅಂದರೆ ಸಾಕಷ್ಟು ಕಲೆಕ್ಷನ್ ಮಾಡ್ಕೊಂಡಿರ್ತಾರೆ ಅಷ್ಟು ವರ್ಷಗಳಿಂದ ಬೊಂಬೆಗಳನ್ನು ಇಟ್ಕೊಂಡು. ಹಾಗಾಗಿ ಈ ಬಾರಿ ಯಾವ ಬೊಂಬೆನ ಆ ಕಲೆಕ್ಷನ್ಗೆ ಆ್ಯಡ್ ಮಾಡಬೇಕು ಅಂದ್ಕೊಂಡಿದ್ದೀರಾ?
ತುಂಬ ಕಲೆಕ್ಷನ್ಸ್ ಇದೆ, ಕೃಷ್ಣಂದು, ದುರ್ಗೆದು ಮತ್ತು ರಾಮರದು ಎಲ್ಲ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್. ಅದೇ ನೋಡ್ತಾ ಇದ್ದೆ ನಾನು, ಯಾವುದು ನಾನು ನೋಡಿರೋ ಬೊಂಬೆ ಸೆಟ್ಟಲ್ಲಿ ಯಾವುದು ಇಲ್ವೋ ಅದನ್ನು ತಗೊಳ್ಳೋಣ ಅಂಥೇಳಿ ನೋಡ್ತಾ ಇದ್ದೆ. ತುಂಬ ಸೆಲೆಕ್ಷನ್ಸ್ ಇದೆ.
ಒಟ್ಟಾರೆ ಹೇಳೋದಾದ್ರೆ ಈ ಬೊಂಬೆ ಮನೆ ಈ ಬಾರಿಯ ಮೈಸೂರು ದಸರಾಗೆ ಸಾಕಷ್ಟು ಮೆರುಗು ತಂದು ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಹಾಗೆ ಬರೀ ಮೈಸೂರಿಗರು ಮಾತ್ರ ಅಲ್ಲ, ಬೆಂಗಳೂರು ಸೇರಿದಂತೆ ಸಾಕಷ್ಟು ಕಡೆಯಿಂದ ಜನರು ಇಲ್ಲಿ ಆಗಮಿಸ್ತಾ ಇದ್ದಾರೆ. ಹಾಗೆ ಬೊಂಬೆಗಳನ್ನ ಸಹ ಅಷ್ಟೇ ಉತ್ಸಾಹದಿಂದ ಕೊಂಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ಬಾರಿಯ ಬೊಂಬೆ ಮನೆಯಲ್ಲಿರುವಂತಹ ಕಲೆಕ್ಷನ್ಗಳು ತುಂಬಾನೇ ಜೋರಾಗಿದೆ. ಹಾಗೆ ತುಂಬಾ ವೆರೈಟಿ ಆದಂತಹ ಕಲೆಕ್ಷನ್ಗಳನ್ನ ಗ್ರಾಹಕರಿಗೆ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾಮನ್ ಬೀರೇಶ್ ಜೊತೆ ಅನುಷಾ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.